ನನ್ನ ಪ್ರೀತ್ಯರ್ಥವಾಗಿ ಚಂಡಿಕಾ ಬಲಿ ಮಾಡಿ ಅಂತ ಮೊದಲು ದೇವರು ಹೇಳ್ತಾರೆ. ಆದರೆ ದೇವರಿಗೆ ಗೊತ್ತಿದೆ, ಮುಂದೆ ಕಲಿಯುಗದಲ್ಲಿ ಪ್ರಾಣಿ ಬಲಿಯನ್ನು ಜ್ಞಾನಿಗಳು ಆಚಾರ್ಯತ್ರಯರು ನಿಷೇಧಿಸ್ತಾರೆ ಅಂತ ಆ ದೇವಿಗೆ ಗೊತ್ತಿತ್ತು. ನಂತರದ ವಾಕ್ಯದಲ್ಲಿ ಅವರು ಹೇಳ್ತಾರೆ, ಪ್ರತೀಕ್ಷಿಷ್ಯಾಮಿಹಂ ಪ್ರೀತ್ಯ, ಆ ಚಂಡಿಕಾ ಬಲಿಯ ನಂತರ ನಾನು ಅತ್ಯಂತ ಪ್ರೀತಿಯಿಂದ ಸ್ವೀಕರಿಸುವ ಎರಡು ಪ್ರಕ್ರಿಯೆ. ವನ್ಹಿ ಹೋಮಂ, ಅಗ್ನಿಯನ್ನು ವಿಶೇಷವಾಗಿ ಪ್ರಜ್ವಲನೆ ಮಾಡಿ ಸಮರ್ಪಿಸುವಂತಹ ಸಂಧ್ಯಾಕಾಲದ ದುರ್ಗಾ ನಮಸ್ಕಾರ ಪೂಜೆ. ಹೋಮಂ ಅಂದರೆ ಚಂಡಿಕಾಯ, ಇದನ್ನು ಪ್ರತೀಕ್ಷಿಷ್ಯಾಮ್ಯಹಂ ಪ್ರೀತ್ಯ, ನಾನು ಅತ್ಯಂತ ಪ್ರೀತಿಯಿಂದ ಸ್ವೀಕರಿಸ್ತೇನೆ ಅಂತ ದೇವಿಯ ಮಾತು. ಹಾಗಾಗಿ ಚಂಡಿಕಾಯಾಗ ಅನ್ನೋದು ದೇವಿಗೆ ಅತ್ಯಂತ ಪ್ರಿಯವಾದಂತಹ ಒಂದು ಪ್ರಕ್ರಿಯೆ. ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಎನ್ನುವಂತಹ ಶಕ್ತಿತ್ರಯ ಸ್ವರೂಪಿಣಿಯಾದ ಚಂಡಿಕಾ ದೇವಿಗೆ ವಿಚ್ಚೇ ನವಾರ್ಣಕೋಣ ಸ್ಯಾತ್ ಮಹದಾನಂದದಾಯಕ, ನಮ್ಮ ಎಲ್ಲ ಅನಿಷ್ಟವನ್ನು ಪರಿಹರಿಸುವ ವಿಚ್ಚೆ ಅನ್ನುವಂತಹ ಕ್ರಿಯಾಪದ ಇರತಕ್ಕಂತಹ ನವಾಕ್ಷರಿ ಮಂತ್ರದಿಂದ ಆಹುತಿಯನ್ನು ಸಮರ್ಪಿಸಿ ಆ ದೇವರಿಗೆ ಏಳುನೂರು ವಿಶೇಷವಾದಂತಹ ಪರಮಾನ್ನಾಹುತಿಯನ್ನು, ಅಂಗಾವರಣ ದೇವತೆಗಳಿಗೆ, ಯೋಗಿನಿ ದೇವತೆಗಳಿಗೆ ಪರಮಾನ್ನಾಹುತಿಯನ್ನು ಸಮರ್ಪಿಸಿ ಆ ಇಂದ್ರಾದಿ ದಿಗ್ದೇವತೆಗಳಿಗೆ ಸರ್ವವಿಧವಾದಂತಹ ಅಭೀಷ್ಟ ಸಿದ್ಧಿಗಾಗಿ ಬಲಿಪ್ರದಾನವನ್ನು ಮಾಡಿ ಚಂಡಿ ನವಚಂಡಿ ವಿಧಾನದಿಂದ ಪಂಚದುರ್ಗಾ ಪರಮೇಶ್ವರಿಯ ಸನ್ನಿಧಾನದಲ್ಲಿ ಇವತ್ತು ನವಚಂಡಿಕಾ ಹೋಮ ಭಕ್ತಿಶ್ರದ್ಧೆಯಿಂದ ಭಕ್ತರೆಲ್ಲರ ಕೂಡುವಿಕೆಯಿಂದ ಅರಸರದ್ದಾದಂತಹ ದಿವ್ಯ ನೇತೃತ್ವದಲ್ಲಿ ಸಂಪನ್ನಗೊಂಡಿದೆ. ಆ ಸತ್ಕರ್ಮದಲ್ಲಿ ಭಾಗವಹಿಸಿದಂತಹ ಸಮಸ್ತ ಭಕ್ತರಿಗೂ ದೇಶ ವಿದೇಶದಲ್ಲಿರತಕ್ಕಂತಹ ಈ ದೇವರ ಸರ್ವವಿಧವಾದಂತಹ ಅಭಿಮಾನಿಗಳಿಗೂ ಸರ್ವವಿಧ ಅಷ್ಟೇ ಅಲ್ಲದೆ ಇಡೀ ದೇಶಕ್ಕೆ ನಾವು ಸೀಮೆಗೆ ಅಂತ ಪ್ರಾರ್ಥನೆ ಮಾಡಬಾರದು, ನಮ್ಮ ದೇಶ ಅಂತ ನಾವು ತಿಳಿದುಕೊಳ್ಳಬೇಕು. ಇಡೀ ದೇಶಕ್ಕೆ ಬರಬಹುದಾದಂತಹ ಆಪತ್ತನ್ನಾಕೆ ಪರಿಹರಿಸ್ತಾಳೆ ಅನ್ನುವುದಕ್ಕೆ ದೇವಿ ಮಹಾತ್ಮೆಯ ಒಂದು ಶ್ಲೋಕ ಸಾಕು. ವಿಶ್ವೇಶ್ವರಿತ್ವಂ ಪರಿಪಾತಿ ವಿಶ್ವಂ, ದೇವತೆಗಳು ಹೇಳ್ತಾರೆ, ನೀನು ವಿಶ್ವೇಶ್ವರಿ ಪರಿಪಾಹಿ ವಿಶ್ವಂ, ಇಡೀ ಜಗತ್ತನ್ನು ನೀನು ರಕ್ಷಿಸಬೇಕು. ವಿಶ್ವೇಶವಂದ್ಯ ಭವತೀ ಭವಂತಿ ವಿಶ್ವಾಶ್ರಯಾಯೇ ತ್ವಯಿ ಭಕ್ತಿ ನಮ್ರ. ಈ ವಿಶ್ವದಲ್ಲೇ ಜೀವಿಸುವಂತಹ ಸಾಮಾನ್ಯ ವ್ಯಕ್ತಿಗಳು ನಾವು ನಿನ್ನನ್ನು ಭಕ್ತಿ ಶ್ರದ್ಧೆಯಿಂದ ವಿನಮ್ರತೆಯಿಂದ ಶರಣು ಹೊಂದಿದ್ದೇವೆ ಅಂತ ಪ್ರಾರ್ಥಿಸ್ತಾರೆ. ಹಾಗಾಗಿ ಇಡೀ ವಿಶ್ವದ ಅನಿಷ್ಟವನ್ನು ಪರಿಹರಿಸತಕ್ಕಂತಹ ಆತು ಚಂಡಿಕಾ ದೇವಿ ಸಂ ಚಂಡಿಕಾಯಾಗದಿಂದ ಸಂತೃಪ್ತಳಾಗಿ ಮಾಡಿದಂತಹ ಆಚಾರ್ಯವರ್ಗ ನಮ್ಮಿಂದ, ಮಾಡಿಸಿದಂತಹ ಯಜಮಾನ ವರ್ಗ ಸೀಮೆಯವರಿಂದ, ಸರ್ವ ಇದರಲ್ಲಿ ಭಾಗವಹಿಸಿದಂತಹ ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕರಿಸಿದ ಭಕ್ತವೃಂದದವರಿಂದ ಏನು ಇಲ್ಲಿಯವರೆಗೆ ಅಪರಾಧಗಳಾಗಿತ್ತು ಆ ಎಲ್ಲ ಅಪರಾಧಗಳನ್ನೂ ದೇವರು ಕ್ಷಮಿಸಿ ಚಂಡಿಕಾಯಾಗದಿಂದ ಸಂತೃಪ್ತಳಾಗಿ, ಆ ಚಂಡಿಕಾಯಾಗದಿಂದ ಸಂತೃಪ್ತಳಾದಂತಹ ದೇವಿ ಇನ್ನು ಮುಂದೆ ನಡೆಯಬಹುದಾ ನಡೆಯಬೇಕಾದಂತಹ ಸರ್ವವಿಧವಾದ ಜೀರ್ಣೋದ್ಧಾರ ಜೊತೆಗೆ ದೇವರಿಗೆ ಸಂಬಂಧಪಟ್ಟಂತಹ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಜ್ಞಾನಿಗಳು ಏನೆಲ್ಲ ಪ್ರಾಯಶ್ಚಿತ್ತಗಳನ್ನು ನಮಗೆ ವಿಧಿಸಿದ್ದಾರೋ ಅದನ್ನು ಸರಿಯಾಗಿ ನಡೆಸುವ ಯೋಗ್ಯತೆಯನ್ನು ದೇವರು ಅನುಗ್ರಹಿಸಿ ನಮ್ಮ ಸೀಮೆಗೆ, ಇಡೀ ದೇಶಕ್ಕೆ ಉತ್ತರೋತ್ತರ ಶ್ರೇಯಸ್ಸು ಸಿದ್ಧಿಸುವಂತೆ ಬಪ್ಪನಾಡಿನಲ್ಲಿ ಆವಿರ್ಭವಿಸಿ, ಯಾರೂ ಪ್ರತಿಷ್ಠೆ ಮಾಡದೆ ತಾನೇ ಸ್ವಯಂ ಆವಿರ್ಭವಿಸಿ, ನೀವು ಪೂ ನೀವೆಲ್ಲ ಪೂಜೆ ಮಾಡುವುದಾದರೆ ನನ್ನನ್ನು ಪೂಜೆ ಮಾಡಿ, ನಾನು ಇಲ್ಲಿ ಕಲ್ಲಲ್ಲ ಕಾಮಧೇನು, ನಾನು ಇಲ್ಲಿ ಕಲ್ಲಲ್ಲ ಕಲ್ಪವೃಕ್ಷ ಅಂತ ಭಕ್ತರಿಗೆ ಶತಮಾನ ಶತಮಾನದಿಂದ ಅನು ಅನುಗ್ರಹಿಸ್ತಾ ಬಂದಂತಹ ಚಂಡಿಕಾದೇವಿ ಚಂಡಿಕಾಯಾಗದ ಪರಿಪೂರ್ಣ ಫಲವನ್ನು ಅನುಗ್ರಹಿಸಿ ಸರ್ವಾಪರಾಧವನ್ನು ಕ್ಷಮಿಸಿ ಅನುಗ್ರಹಿಸಬೇಕು ಅಂತ ಹೇಳಿ ನಾವೆಲ್ಲ ಭಕ್ತಿ ಶ್ರದ್ಧೆಯಿಂದ ಅರಸರನ್ನು ಮುಂದಿಟ್ಟುಕೊಂಡು ಎಲ್ಲ ಭಕ್ತರ ಪರವಾಗಿ ಭಕ್ತಿ ಶ್ರದ್ಧೆಯಿಂದ ಪ್ರಾರ್ಥಿಸಿಕೊಳ್ಳಬೇಕು. ಓಂ ಜಯತ್ವಂ ದೇವಿ ಚಾಮುಂಡೇ ಜಯ ಭೂತಾಪಹಾರಿಣಿ ಜಯ ಸರ್ವಗತೆ ದೇವಿ ಕಾಲರಾತ್ರಿ ನಮೋಸ್ತುತೆ ಚಂಡಿಕಾ ಜಯ ನಮಃ. ಗೋವಿಂದಾನಿ ಗೋವಿಂದ.
ಮಾಂ ಭವತಿ ಅನುಗ್ರಹಾಣ.
ಅಲ್ಲಿ ಇರುವುದು ಎಲ್ಲವೂ ದೇವರಿಗೆ ಅರ್ಪಿತ ಆಗಲಿ ಅಂತ ಭಾವಿಸುವ.
ಬ್ರಾಹ್ಮಣರಿಗೆ ವಿಶೇಷವಾದ ಬ್ರಾಹ್ಮಣ
ಹೌದು, ಹೌದು. ವಿಶೇಷವಾಗಿ ಈಗ ತಾವು ಹೇಳಿದ್ದೇನು ಅಂತ ಕೇಳಿದರೆ, ನಮ್ಮ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ದೇವಸ್ಥಾನದ ಒಳಕರ್ಮಿಗಳು, ಹೊರಕರ್ಮಿಗಳು, ಅದೇ ರೀತಿಯಾಗಿ ಅಧಿಕಾರವಂತರು, ಗ್ರಾಮಸ್ಥರು, ಸೀಮೆಯವರು ನಮ್ಮಿಂದ ಸಾಕಷ್ಟು ಅಪರಾಧಗಳು ನಮಗೆ ಗೊತ್ತಿಲ್ಲದೆ ಆಗ್ತದೆ. ಅದು ಹೇಗಾಗ್ತದೆ ಅಂತ ಕೇಳಿದರೆ, ದೇವರಿಗೆ ಒಂದು ಪೂಜೆಗೆ ಪುಷ್ಪವನ್ನು ತರುವಾಗ ಆ ಪುಷ್ಪ ಸಂಬಂಧವಾದಂತಹ ಶುದ್ಧತೆಯಲ್ಲಿ ಕೊರತೆ ಆದರೆ ಅದಕ್ಕೆ ನಾವೇ ಹೊಣೆಗಾರ.
ದೇವರಿಗೆ ಸಂಬಂಧಪಟ್ಟಂತಹ ನೈವೇದ್ಯಾದಿಗಳಲ್ಲಿ, ನೈವೇದ್ಯ ವಸ್ತುಗಳಲ್ಲಿ ಪರಿಶುದ್ಧತೆ, ಅದರದ್ದಾದಂತಹ ಮಾನತೆ, ಮಾನ ಅಂದರೆ ಅಳತೆ ಇತ್ಯಾದಿಗಳಲ್ಲಿ ತೊಂದರೆ ಆದರೂ ಅದಕ್ಕೆ ನಾವೇ ಹೊಣೆಗಾರ. ಎಲ್ಲಿವರೆಗೆ ಕೇಳಿದರೆ ಅಡಿಪು ಒಳಗಿನ ಅರ್ಚಕ ಅರ್ಚಕಾದಿಗಳು ಗೊತ್ತಿಲ್ಲದೆ ಯಾವುದೋ ಅಶುದ್ಧದವನನ್ನು ಸ್ಪರ್ಶಿಸುವ ಸನ್ನಿವೇಶ ಬಂದು ಅದೇ ಸ್ಥಿತಿಯಲ್ಲಿ ದೇವರ ಗರ್ಭಗೃಹವನ್ನು ಸನ್ನಿ ಪ್ರವೇಶಿಸಿದಾಗ ಅಲ್ಲಿ ತಾನಾಗಿ ಗೊತ್ತಿಲ್ಲದೆ ಅಶುದ್ಧಗಳಾಗ್ತದೆ, ಗೊತ್ತಿದ್ದೇ ಆಗಬೇಕು ಅಂತ ಇಲ್ಲ. ಅಷ್ಟೇ ಅಲ್ಲದೆ ದೇವರ ಒಳಪ್ರಾಕಾರ ಹೊರಪ್ರಾಕಾರದಲ್ಲಿ ಶಾಸ್ತ್ರದಲ್ಲಿ ನಿಷೇಧಿಸಲ್ಪಟ್ಟಂತಹ ಒಳಪ್ರಾಕಾರದಲ್ಲಿ ನಾವು ಯಾವುದೇ ವಿಧವಾದ ಕ್ಷೇಮ ಸಮಾಚಾರ ಮಾತನಾಡಲಿಕ್ಕೆ ದೇವಸ್ಥಾನ ಅಲ್ಲ. ದೇವಸ್ಥಾನ ಅನ್ನುವುದು ಭಕ್ತಿ ಶ್ರದ್ಧೆಯಿಂದ ಇನ್ನೊಬ್ಬನಿಗೆ ಕೆಡುಕಾಗದಂತೆ ದೇವರಲ್ಲಿ ಪ್ರಾರ್ಥಿಸುವುದಕ್ಕಾಗಿ ಇರುವಂಥದ್ದು. ನಮ್ಮ ಒಳಿತಿಗಾಗಿ ನಾವು ಸಾವಿರ ಬಾರಿ ಪ್ರಾರ್ಥಿಸೋಣ, ಯಾವ ಕಾರಣದಿಂದಲೂ ಇನ್ನೊಬ್ಬನ ಕೆಡುಕನ್ನು ಅಲ್ಲಿ ನಾವು ಯಾವುದೇ ರೀತಿಯಲ್ಲಿ ಆಕೆ ಆಲೋಚಿಸಿದರೆ ಅದೂ ಕೂಡ ಮಹಾಪರಾಧವಾಗಿ, ಅದು ದುರ್ಮಂತ್ರವಾಗಿ ದೇವರ ಬಿಂಬಕ್ಕೆ ಪರಿಣಾಮವನ್ನು ಕೊಡ್ತದೆ. ಒಳಪ್ರಾಕಾರದಲ್ಲಿ ಗೊತ್ತಿಲ್ಲದೆ ದೇವರ ಗಂಧವನ್ನು ಒಬ್ಬ ಸ್ವೀಕರಿಸ್ತಾನೆ, ಅವನ ಕೈಯಿಂದ ಗಂಧ ಕೆಳಗೆ ಬಿದ್ದಿರ್ತದೆ. ಒಬ್ಬ ಅದನ್ನು ಪ್ರದಕ್ಷಿಣೆಯಲ್ಲಿ ಬರುವಾಗ ಆ ಗಂಧವನ್ನು ತುಳಿದರೆ ಆ ದೇವರ ತೀರ್ಥಾದಿಗಳಿಗೆ ಅಥವಾ ತೀರ್ಥ ಕೊಟ್ಟು ನಿರ್ಮಾಲ್ಯ, ಅದರಲ್ಲಿ ಏನೋ ಒಂದು ತುಳಸಿ ಅಥವಾ ಯಾವುದೇ ವಸ್ತುಗಳು ಇವನಿಗೆ ಅಪಥ್ಯವಾದದ್ದಿದ್ರೆ ಎಂಚಿನ ತೀರ್ಥಗೊರ್ಪಿನಿಯ ಪಟ್ಟಣಗಳು ಅಂತ ಹೇಳಿದರೂ ಅದು ತೀರ್ಥದ ನಿಂದೆ ಆಗ್ತದೆ. ಹೀಗಾಗಿ ಪ್ರಸಾದ ತೀರ್ಥಾದಿಗಳ ನಿಂದೆ ಅಥವಾ ದೇವರ ಪೂಜಾ ವಸ್ತುಗಳ ಕುರಿತಾದ ನಿಂದೆ, ದೇವರದ್ದಾದಂತಹ ವಾದ್ಯವಾದಕರು, ದೋಲುಗಂಟೆಯವರು, ಅಡಿಪಿನವರು, ಇವರು ಸರಿಯಾಗಿ ಕೆಲಸ ನಿರ್ವಹಿಸಬೇಕು. ಕಾಲಕಾಲಕ್ಕೆ ನಿರ್ವಹಿಸದೇ ಇದ್ದರೆ ಸೂರ್ಯೋದಯಕ್ಕಿಂತ ಮುಂಚೆ ದೇವರ ನಿರ್ಮಾಲ್ಯ ವಿಸರ್ಜನೆ ಆಗಬೇಕು. ನಿರ್ಮಾಲ್ಯ ವಿಸರ್ಜನೆಯನ್ನು ತಡವಾಗಿ ಸೂರ್ಯೋದಯದ ನಂತರ ಮಾಡಿದರೆ, ಹೀಗೆ ಪೂಜಾದಿಗಳ ವಿಷಯದಲ್ಲಿ ಕಾಲ ವ್ಯತ್ಯಾಸಗಳಾಗಿದ್ದರೆ ಅಂತಹ ಎಲ್ಲ ವಿಷಯಗಳನ್ನು ದೇವರು ಪರಿಹರಿಸಿ ಈ ಪ್ರದೇಶದಲ್ಲಿ ಸಾವಿರಾರು ಪಕ್ಷಿ ಪ್ರಾಣಿಗಳು ಜೀವಿಸ್ತದೆ ದೇವಸ್ಥಾನವನ್ನು ಆಶ್ರಯಿಸಿಕೊಂಡು. ಅಂತಹ ಪಕ್ಷಿಗಳಿಗೆ ನಮ್ಮಿಂದ ತೊಂದರೆ ಆದರೆ ಅಥವಾ ಪಕ್ಷಿಗಳಿಂದ ಇಲ್ಲಿಗೆ ತೊಂದರೆ ಆದರೆ, ಉದಾಹರಣೆಗೆ ಒಂದು ಕಾಗೆ ಮೇಲ್ಭಾಗದಿಂದ ಹಾರ್ತದೆ, ಕೊಕ್ಕಿನಲ್ಲಿ ಮಾಂಸವನ್ನು ಅದು ಹಿಡಿ ಹಿಡಿದಿರ್ತದೆ, ಅದಕ್ಕೆ ಇಲ್ಲಿ ಹಾಕಬಾರದು ಅಂತ ಗೊತ್ತಿರುವುದಿಲ್ಲ. ಆದರೆ ಅದು ಬಿದ್ದರೆ ಕಾಗೆಯ ಸಮಸ್ಯೆ ಅಲ್ಲ, ನಮ್ಮ ಪ್ರಾರಬ್ಧ. ಇದನ್ನು ಇಂಥದ್ದೆಲ್ಲ ಬೇಕಾದಷ್ಟು ನಮಗೆ ಗೊತ್ತಿದ್ದು ಗೊತ್ತಿಲ್ಲದೆ ಏನೆಲ್ಲ ಅಪರಾಧಗಳಾಗಿದೆ ಆಗಿ ಆಗಿದ್ರು ಇವತ್ತಿನ ದಿವಸ ದೇವರ ಮುಂದೆ ದೇವರ ಸಾಕ್ಷಿಯಾಗಿ ಸಮರ್ಪಿಸಿದ ಈ ದ್ರವ್ಯದಿಂದ ಈ ಸೇರಿದಂತಹ ಇಲ್ಲಿ ಪೂಜಾದಿ ಆ ಪಾದಪ್ರಕ್ಷಣ ಪ್ರಕ್ಷಾಳನಾದಿಗಳನ್ನು ಸ್ವೀಕರಿಸಿದಂತಹ ವಂದನಾತು ಮಂಗಲಾವಾಪ್ತಿ ಅರ್ಚನಾತ್ ಅಚ್ಯುತಂ ಪದಂ ವಿಪ್ರೌಘ ದರ್ಶನಾತ್ ಸದ್ಯ ಈ ರೀತಿಯಾದ ವೇದ ವಿದ್ವಾಂಸರ ದರ್ಶನದಿಂದ ಕ್ಷೀಯಂತೆ ಪಾಪರಾಶಯ, ಸಮಸ್ತ ಪಾಪಗಳೂ ಪರಿಹಾರವಾಗ್ತದೆ. ವಂದನಾತ್ ಮಂಗಲಾವಾಪ್ತಿ, ಅವರನ್ನು ಭಕ್ತಿಯಿಂದ ವಂದಿಸಿದರೆ ಸಾಕು, ಅಮಂಗಲ ದೂರವಾಗ್ತದೆ, ಮಂಗಲ ಸಿದ್ಧಿಸ್ತದೆ. ಅರ್ಚನಾದಚ್ಯುತಂ ಪದಂ, ಅವರ ಪಾದ ಪ್ರಕ್ಷಾಳನಾದಿಗಳಿಂದ ನಾ ಸಂತೃಪ್ತನಾದಂತಹ ಭಗವಂತ ನಮ್ಮ ಪಾಪಗಳನ್ನು ಪರಿಹರಿಸಿ ನಮಗೆ ಮೋಕ್ಷವನ್ನು ಅನುಗ್ರಹಿಸ್ತಾನೆ ಅಂತ ಧರ್ಮಶಾಸ್ತ್ರ ಹೇಳ್ತದೆ. ಈ ರೀತಿಯಾದ ಶಾಸ್ತ್ರದಲ್ಲಿ ಹೇಳಲ್ಪಟ್ಟ ರೀತಿಯಲ್ಲಿ ನಮಗೆ ಕರ್ಮ ಮಾಡಲಿಕ್ಕೆ ಯೋಗ್ಯತೆ ಖಂಡಿತ ಇಲ್ಲ. ಅರಸರ ತಂತ್ರಿಗಳ ಆಚಾರತ್ವದಲ್ಲಿ, ಅರ್ಚಕರ ಮಾರ್ಗದರ್ಶನದಲ್ಲಿ, ಅರಸರ ಆಚಾರ್ಯತ್ವದಲ್ಲಿ ಇಡೀ ಸೀಮೆಯವರು ಸರ್ಕಾರದ ಪ್ರಾತಿನಿಧ್ಯದವರನ್ನೂ ಇಟ್ಟುಕೊಂಡು ದೇವರಿಗೆ ಸಮರ್ಪಿಸಿದಂತಹ ಸರ್ವ ವಿಧವಾದಂತಹ ಆ ಕೃಚ್ಛಾಚರಣಾದಿ ಏನು ಕರ್ಮಗಳಿದೆ ಅದನ್ನು ಬ್ರಾಹ್ಮಣ ಪರಿಷತ್ತು ಸಂತೋಷದಿಂದ ಸ್ವೀಕರಿಸಿಕೊಂಡು ಅವರ ಅನುಗ್ರಹದಿಂದ ಸುರೇಭ್ಯ ಅಪಿ ಅತ್ಯುತ್ಕೃಷ್ಟಾ ನನು ಧರಣಿದೇವಾಹ ಕ್ಷಿತಿತಲೆ. ದೇವೇಂದ್ರ ಕೃಷ್ಣದೇವರಿಂದ ಪರಾಜಿತನಾಗಿ ಗೋವರ್ಧನಗಿರಿಯ ಪ್ರಕರಣದಲ್ಲಿ ಕೃಷ್ಣದೇವರನ್ನು ಕಾಮಧೇನುವಿನ ಹಾಲನ್ನು ಐರಾವತದಿಂದ ತರಿಸಿ ಕಲ್ಪವೃಕ್ಷದ ಕೆಳಗಡೆ ಕೂಡಿಸಿ ಅವರ ಪಾದ ಪ್ರಕ್ಷಾಳನೆಯನ್ನು ದೇವೇಂದ್ರ ಮಾಡ್ತಾನೆ. ದೇವೇಂದ್ರ ಮಾಡುವುದು ಮಾತ್ರ ಅಲ್ಲ, ರಾಜಗೋಪಾಲ ಅನ್ನುವ ಬಿರುದನ್ನು ಪ್ರದಾನ ಮಾಡ್ತಾನೆ. ಆ ರಾಜಗೋಪಾಲ ಅನ್ನುವ ಬಿರುದನ್ನು ಸ್ವೀಕರಿಸಿದ ಕೃಷ್ಣದೇವರು ಹೇಳ್ತಾರೆ, ಸುರೇಭ್ಯ ಅಪಿ ಅತ್ಯುತ್ಕೃಷ್ಟಾ, ದೇವತೆಗಳಿಂದಲೂ ದೇವತೆಗಳಿಗಿಂತಲೂ ಈ ಭೂಮಿಯಲ್ಲಿ ಅನುಗ್ರಹಿಸುವ ಅನುಗ್ರಹಿಸುವವರು ಬ್ರಾಹ್ಮಣರು, ಅವರಿಗೆ ಈ ಗೌರವ ಸಲ್ಲಲಿ ಅಂತ ಕೃಷ್ಣದೇವರು ಧರ್ ನನು ಧರಣಿ ದೇವಾಹ ಕ್ಷಿತಿತಲೆ, ಅವರಿಗೆ ಈ ಪೂಜೆ ಈ ಗೌರವಗಳು ಸ ಸಮರ್ಪಿಸಲ್ಪಡಲಿ ಅಂತ ದೇವೇಂದ್ರನ ಆ ರಾಜಗೋ ಪೂಜೆಯನ್ನು ಬ್ರಾಹ್ಮಣ ವರ್ಗಕ್ಕೆ ಕೃಷ್ಣದೇವರು ಸಮರ್ಪಿಸಿದ್ದಾರೆ.